ನಮ್ಮ ಹೆಸರು ರಾಜು ಕಬಾಡಿ ಅಂತ, ಶಿವಾಪುರ ಗ್ರಾಮ, ಗೋಕಾಕ್ ತಾಲೂಕು, ಬೆಲ್ಗಾಂ ಡಿಸ್ಟಿಕ್ ರೀ. ನಮ್ಮದು ಹತ್ತೊಂಬತ್ತು ಎಕರೆ ಜಮೀನು ಸರ್. ನಾವು ಇದರಲ್ಲಿ ಎರಡು ಎಕರೆ ಇದನ್ನು ಕುಣಿಗಬ್ಬು ಮಾಡಿದ್ದೀವಿ ರೀ. ಕುಣಿಗಬ್ಬರು ಇದು ಐದುವರೆ ಇದು ಐದುವರೆ ಫುಟ್ ಸಾಲು ರೀ. ಕುಣಿಯಿಂದ ಕುಣಿಗೆ ಮೂರುವರೆ ಫುಟ್ ಡಿಸ್ಟೆನ್ಸ್ ಮಾಡಿದ್ವಿ ರೀ. ನಂತರ ದೀಡ್ ಫುಟ್ ಕುಣಿ ತೆಗೆದು ರೀ ಮಷಿನ್ಲಿ. ಅದರಿಂದ ತೆಗೆದು ನಾವು ತಿಪ್ಪಿ ಗೊಬ್ಬರ ಹಾಕಿ ನಂತರ dr soil bijopachar ಮಾಡಿ ಅವನ್ನ ಒಂಬತ್ತು ಕಬ್ಬು ಒಂಬತ್ತು ಕಣ್ಣು ಕಬ್ಬು ಹೋಗುದ್ರಿ ರೌಂಡ್ ರೀ. ಅದನ್ನ ಮಾಡಿ ನಂತರ ನೀರು ಹಾಸಿದ್ವಿ ರೀ. ನೀರು ಹಾಸ್ಕೇಸಿ ನಂತರ ಒಂದು ಇಪ್ಪತ್ತು ದಿವಸದಿಂದ ಒಂದು ತಿಂಗಳಿಗೆ ಅಂದ್ರೆ ಎಲ್ಲ ಕುಣಿ ಎಲ್ಲ ಚ ಚಂದ ಕಬ್ಬು ನಾಡ್ತ್ರಿ. ಅಷ್ಟೆಲ್ಲ ಮಾಡಿ ನಂತರ ಅದಕ್ಕೆ ಒಂದು ತಿಂಗಳು ಬಿಟ್ಟು dr soil ಇದನ್ನು ಕೊಟ್ಟು ರೀ, ಶುಗರ್ can special ರೀ. ಅದಾದ ಹದಿನೈದು ದಿವ್ಸಕ್ಕೆ ಸ್ಲರಿ ಕೊಟ್ಟು ರೀ. ಸ್ಲರಿ ಕೊಟ್ಟು ಒಂದು ವಾರ ಬಿಟ್ಟು ಬಯೋಸ್ಟಿಮ್ಯುಲೆಂಟ್ ಅಂತ ಕೊಟ್ಟರು ಸರ್, ಅದನ್ನು ಕೊಟ್ಟು ರೀ. ನಂತರ ಒಂದು ತಿಂಗಳು ಒಂದು ಹದಿನೈದು ದಿವಸ ಆದ ನಂತರ ರೀ ಮತ್ತು dr soil ಇದನ್ನು ಕೊಟ್ಟಿರಿ ಸರ್, ಶುಗರ್ can special ರೀ. ಸೊ dr soil ಉತ್ಪನ್ನ ಯೂಸ್ ಮಾಡತ್ತೀವಿ ಒಟ್ಟು, ಬೇರೆ ಏನಿಲ್ಲ ರೀ. ಇದು ಹೆಂಗ್ರಿ, ಇದು ಒಂದು ಎಕರೆಗೆ ರೀ ಹದಿನೈದು ನೂರು ಕುಣಿ ಕೂತಾವ್ರಿ. ಹದಿನೈದು ನೂರು ಕುಣಿ ಅಂದ್ರೆ ನಾವು ಒಂದು ಕುಣಿ ರೀ ಒಂದು ಇಪ್ಪತ್ತು ಇಪ್ಪತ್ತರ ಇಪ್ಪತ್ತೈದು ಕಬ್ಬು ಕಾದೀವಿ ರೀ. ಅಷ್ಟು ನೋಡಿ ನೋಡ್ಬೇಕು. ಇದು ಡಿಸೆಂಬರ್ದಾಗ ಡಿಸೆಂಬರ್ ಮೊದಲನೇ ವಾರದಾಗ ನಾವು ಲಾವಣಿ ಮಾಡಿದೇವೆ ರೀ. ಅಲ್ಲಿಂದ ಈಗ ಆರು ತಿಂಗಳ ಕಬ್ಬು ಇದೆ ರೀ. ನಾವು ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಕಬ್ಬು ಕಾದೇವಿ. ನಮ್ಮ ಅಂದಾಜು ಪ್ರಕಾರ ಒಂದು ಕೆ ಜಿ ಒಂದು ಕಬ್ಬು ರೀ ಎರಡು ಕೆ ಜಿ ಬರ್ಬೋದು ಮಿನಿಮಮ್ ಅಂತ ಲೆಕ್ಕ ಮಾಡಿದ್ವಿ. ನಾವು ಇಪ್ಪತ್ತೈದು ಕಬ್ಬು ಕಾದೇವಿ ರೀ. ಹದಿನೈದು ನೂರು ಕುಣಿ ಅಂದ್ರೆ ನಾವು ಒಂದು ಎಪ್ಪತ್ತೈದರಿಂದ ಎಂಬತ್ತು ಟನ್ ಇಳುವರಿ ಬೀಳ್ಬೋದು ಅಂತ ನಮ್ಮ ಕ್ಯಾಲ್ಕುಲೇಷನ್ ಮಾಡಿ ಈ ಥರ ಮಾಡಿದ್ವಿ ರೀ. ನೋಡ್ಬೇಕು ರೀ ಎಷ್ಟು ಬೀಳ್ತೈತಿ ನೋಡ್ಬೇಕು, ಇದು ವಿಚಾರ ಮಾಡ್ಬೇಕು. ಇನ್ನು ನಡುವಲ್ಲಿ ಡ್ರಿಪ್ ಮಾಡಿ ಸರ್ ಉದ್ದಿನ ಬೆಳೆ ಹಾಕಿದ್ವಿ ರೀ. ಅದೊಂದು ಐದು ಕ್ವಿಂಟಲ್ ಉದ್ದಾಗಿ ಸರ್, ಒಂದು ನಲ್ವತ್ತೈದು ಸಾವಿರ ರೂಪಾಯಿ ರೀ. ಅದರಿಂದ ನಡುವ ಅಂತರ ಬೆಳೆಯಾಗಿ ನಾವು ನಲ್ವತ್ತೈದು ಸಾವಿರ ರೂಪಾಯಿ ತಗೊಂಡಿವಿ ಸರ್. ಎಲ್ಲ ರೈತರು ಸರ್ ಆರ್ಗ್ಯಾನಿಕ್ ಮಾಡೋದು ಒಳ್ಳೇದು ಸರ್. ಆರ್ಗ್ಯಾನಿಕ್ ಕಬ್ಬಿಗೆ ಫರ್ಟಿಲೈಸರ್ ಕಬ್ಬಿಗೆ ರೀ ಸರ್ ವೇಟ್ದಾಗ ಡಿಫ್ರೆನ್ಸ್ ನೋಡಿದ್ರು ನಾವು. ವೇಟ್ದಾಗ ರೀ ಹದಿನೈದು ಕಬ್ಬು ರೀ, ಹದಿನೈದು ಕಬ್ಬು ಹಾಕ್ರಿ ಹದಿನೈದು ಹೊರಿ ತೂಕ ಮಾಡಿದ್ರು ಸರ್. ಅದಕ್ಕೆ ಅದಕ್ಕೆ ಹದಿನೈದು ಹೊರಿ ತ್ರಾಗ ನೂರು ಕೆ ಜಿ ಡಿಫ್ರೆನ್ಸ್ ಆಗಿತ್ತು ಸರ್ ಈ ಆರ್ಗ್ಯಾನಿಕ್ ಕಬ್ಬಕ್ಕೆ ರೀ ಫರ್ಟಿಲೈಸರ್ ಕಬ್ಬಕ್ಕೆ ರೀ. ಈ dr soil ಉತ್ಪನ್ನಗಳು ಯೂಸ್ ಮಾಡಕತ್ತಾಗಿಂದ್ರ ರೀ ಈ ನಮ್ಮದು ಭೂಮಿ ಮಿದುವಾಗಿದೆ ರೀ, ಕಸ ಜಾಸ್ತಿ ಆಗ್ತಾ ಇಲ್ಲ, ಎರೆಹುಳ ಸಂಖ್ಯೆ ಹೆಚ್ಚಾಗಿ ಭೂಮಿ ಫಲವತ್ತತೆ ಜಾಸ್ತಿ ಆಗಿದೆ ಸರ್. ಮತ್ತು ಅದರಿಂದ ನಾವು ಬೇರೆ ಥರ ರೋಗ ರುಜಿನ ಜಾಸ್ತಿ ಏನಿಲ್ಲ ರೀ, ಒಟ್ಟು ಹಂಗೇನಿದೆ ಆಗತ್ತಿಲ್ಲ ಸರ್. ಮಣ್ಣು ಭಾಳ ಪೂರಾ ಮಿದು ಭಾಳ ಆಗೈತೆ ಸರ್. ಇಲ್ಲೆಲ್ಲ ಕಬ್ಬು ತೊಗೊಂಡು ಲೋಡ್ ಹತ್ತು ಟನ್ ಲೋಡ್ ತೊಗೊಂಡು ಹೊಲ್ದಾಗಿಂದ ಗಾಡಿ ಒಂದೇ ಇಂಜನ್ಗೆ ಹೋಗತ್ರಿ, ಹೋಗ್ತಾ ಇಲ್ರಿ. ಒಟ್ಟು ಡಬಲ್ ಇಂಜನ್ ಹಚ್ಚಿ ಮಣ್ಣು ಭಾಳ ಮೃದು ಆಗೈತೆ ಸರ್. ಬೆಸ್ಟ್ ಐತಿ. ನಾವು ಗಳೆ ಅದು ಹೊಡಿತ್ನಾಗ ರೀ ಎರೆಹುಳ ಭಾಳ ಕಾಣತ್ತವ್ರಿ, ಭಾಳ ಅಂದ್ರೆ ಭಾಳ ರೀ. ಎಕರೆಗೆ ಆರು ಸಾವಿರ ರೂಪಾಯಿ ಖರ್ಚು ಬರೈತೆ ರೀ. ನಾವು ಮೊದಲ ಫರ್ಟಿಲೈಸರ್ ಆಗಿರೋ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತೆ ರೀ. ಇದು ಬರೀ ಆರು ಸಾವಿರದಾಗ ಅದಕ್ಕಿಂತ ಇಳುವರಿ ಜಾಸ್ತಿ ಆಗ ನಲ್ವತ್ತು ಟನ್ ಐವತ್ತು ಟನ್ ಬೀಳ್ತೈತೆ ರೀ. ಈಗ ಅರವತ್ತು ಎಪ್ಪತ್ತು ಟನ್ ತನಕ ಎವರೇಜ್ ಬೆಳೆ ಆಯ್ತು ಸರ್. ಇಷ್ಟು ದಪ್ಪ ಕಬ್ಬು ನಮ್ಗೆ ಒಟ್ಟ ಬಂದಿರ್ಕಿಲ್ಲ ಸರ್. ನಾ ಇಪ್ಪತ್ತು ವರ್ಷ ಅಗ್ರಿಕಲ್ಚರ್ ಮಾಡ್ತೇವೆ. ಇದೇನು dr soil ಉತ್ಪನ್ನ ಯೂಸ್ ಮಾಡಕತ್ತಾಗಿಂದ್ರಿ ಕಬ್ಬು ದಪ್ಪ ಬಂದೈತ್ರಿ. ಮತ್ತು ರೀ ಇದಕ್ಕೆ ಫರ್ಟಿಲೈಸರ್ ಇದು ನೋಡ್ಬೇಕಂದ್ರೆ ಈ ಥರ ತಪ್ಪಲ ದಿಪ್ಪ ಅದಾರ ಸರ್, ಥಿಕ್ನೆಸ್ ಜಾಸ್ತಿ ಐತ್ರಿ. ಫರ್ಟಿಲೈಸರ್ ಇದ್ರಿ ಅಷ್ಟೊಂದು ಥಿಕ್ನೆಸ್ ಜಾಸ್ತಿ ಇಲ್ಲ ರೀ.
ಹದಿನೈದು ಕಬ್ಬು ಹಾಕಿ ಸರ್ ಹದಿನೈದು ಹೊರಿ ತೂಕ ಮಾಡಿದ್ರಿ. ತೂಕ ಮಾಡಿದ್ಬಿಟ್ಟು ಫರ್ಟಿಲೈಸರ್ ಕಬ್ಬು ಆರ್ನೂರು ಕೆಜಿ ಬತ್ರಿ, dr soil ಮಾಡಿದ ಕಬ್ಬು ಏಳ್ನೂರು ಕೆಜಿ ಬತ್ರಿ. ಹದಿನೈದು ಹೊರಿ ಇಟ್ರಾಗ ನೂರು ಕಿಲೋ ಡಿಫ್ರೆನ್ಸ್ ತೋರಿಸುತ್ತೆ ಸರ್ dr soil ಕಬ್ಬು. ವೇಟ್ ಬರುತ್ತೆ ಸರ್ ಜಾಸ್ತಿ.